నిన్న జనమే ఉండదు కానీ వ్యాపారాలు లేవు.
500 ವರ್ಷಗಳ ಇತಿಹಾಸ ಇರುವ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ನಾಗಲಮಡಿಕ ಹಂತೆ ಸುಬ್ರಹ್ಮಣ್ಯನ ಜಾತ್ರೆ ಹಾಗೂ ಬ್ರಹ್ಮರಥೋತ್ಸವವು ಜನವರಿ 5ನೇ ತಾರೀಕಿನಂದು ಅದ್ಧೂರಿಯಾಗಿ ನಡೆಯಿತು. ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಜಾತ್ರೆಗೆ ರಾಜ್ಯ ಹಾಗೂ ನೆರೆ ರಾಜ್ಯವಾದ Andhra ಸೇರಿದಂತೆ ಅನೇಕ ಕಡೆಯಿಂದ ಭಕ್ತರು ಭಾಗವಹಿಸಿದ್ದರು. ಅದೇ ರೀತಿ ನಾನಾ ಕಡೆಗಳಿಂದ ಬಂದಂತಹ ಹಲವಾರು ಬಗೆಯ ವ್ಯಾಪಾರಸ್ಥರು ನೂರಾರು ಅಂಗಡಿ ಮುಂಗಟ್ಟುಗಳನ್ನು ತೆರೆದು ತಮ್ಮ ಉದಾರ ನಿಮಿತ್ತ ವ್ಯಾಪಾರಗಳನ್ನು ಮಾಡುತ್ತಿದ್ದರು. ಇದೇ ವ್ಯಾಪಾರಸ್ಥರನ್ನೇ ಬಂಡವಾಳ ಮಾಡಿಕೊಂಡ ಸುಂಕ ವಸೂಲಿಗಾರರು ಸರ್ಕಾರದ ನಿಯಮ ಉಲ್ಲಂಘಿಸಿ ತಮ್ಮ ಮನಸೋ ಇಚ್ಛೆ ಸುಂಕ ವಸೂಲಿ ಮಾಡಿ ಸಾಕಷ್ಟು ಅಕ್ರಮಗಳನ್ನು ಮಾಡಿದ್ದಾರೆ. 40ರಿಂದ 60 ರೂಪಾಯಿ ಸುಂಕ ಪಡೆಯಬೇಕಿದ್ದ ಗುತ್ತಿಗೆದಾರರು ವ್ಯಾಪಾರಸ್ಥರನ್ನು ಬೆದರಿಸಿ 150ರಿಂದ 800 ರೂಪಾಯಿಗಳವರೆಗೂ ಸುಂಕ ವಸೂಲಿ ಮಾಡಿರುವುದು ಬೆಳಕಿಗೆ ಬಂದಿದೆ. ಗುತ್ತಿಗೆದಾರರು ಕೇಳಿದಷ್ಟು ಹಣ ನೀಡದಿದ್ದರೆ ನಮಗೆ ವ್ಯಾಪಾರ ಮಾಡಲು ಬಿಡದೆ ಅಂಗಡಿಯನ್ನು ಇಲ್ಲಿಂದ ಖಾಲಿ ಮಾಡಿ ಎಂದು ಬೆದರಿಸಿದ್ದಾರೆಂದು ವ್ಯಾಪಾರಸ್ಥರು ಮಾಧ್ಯಮಗಳ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ఫస్ట్ క్లాస్ 60 రూపాయలు.
60 రూపాయలు ఉంటుంది. 60 కాదు 100 ఎత్తుకోండి. ఇది చేస్తే రగడ పెట్టుకునే టైం కూడా ఏమంటే మేము ఈ గిరాకులు అటు పోతే ఇచ్చేస్తాం.
పోనీ దుడుచుకుంటారా ఇప్పుడు?
యారు సార్ ఇంకా దుడుచుకునే నిన్న జనమే ఉండదు కానీ వ్యాపారాలు లేవు.
ಹೋದ ವರ್ಷ ಎಷ್ಟು ಕೊಟ್ಟಿದ್ರಿ?
ಹೋದ ವರ್ಷ
3000. ಹೋದ ವರ್ಷ 3000, ಈ ವರ್ಷ 5000.
ಎಷ್ಟಾಗಿತ್ತು ಗೊತ್ತಿಲ್ಲ, ಅವಾಗೂ ಈಗ ಎಷ್ಟು ಕೊಟ್ಟಿದ್ದೀವಿ.
ಎಲ್ಲಿ ನಿಮ್ದು ಆ ಅಂಗಡಿನ? ಅಲ್ಲೂ ಐತೆ 200 ರೂಪಾಯಿದು?
ಹ್ಞೂ, ಅಲ್ಲೇ ಐತೆ ಅಂತ ಅಂದಿದ್ದಕ್ಕೆ ಅಮ್ಮ ಎತ್ಬೇಟಮ್ಮ ಅಂತ ಅಂತವ್ರೆ.
ಏನ್ ಎತ್ತೆ ಚಾಚಿಗೆ ಹಾಕಕ್ ಬಂದ್ರೆ ಸೀರೆ ಇನ್ನೇನ್ ಮಾಡೋಕ್ಕ, ಹೋಗ್ಲಿ ಬಿಡೋದು ಕೊಟ್ಟು.
ನಮ್ಮ ಅಕ್ಕ ಇನ್ನೇ ಎಲ್ಲರೂ
ನಾವು ದೂರದಿಂದ ಬಂದಿದ್ದೀವಿ.
ಯಾವ ಊರು ನಿಮ್ಮದು?
ರತ್ನಗಿರಿಯರೆಲ್ಲ 300 ರೂಪಾಯಿ ಕೊಟ್ಟರೆ 10 ಜನ ಇದ್ದೀವಿ.
ರತ್ನಗಿರಿ ಎಲ್ಲ 300 300 ಕೊಟ್ಟಿರೋದು?
ಅಲ್ಲ, ಇಲ್ಲಿ ಅಂಗಡಿ ತಾವ್ ಕೊಟ್ಟಿರೋದು 300.
ಹಾಂ.
ಅಂಗಡಿ ಇಕ್ಕಿರೋದ್ ಈಗ ಅಂಗಡಿ ಇಟ್ಕೊಂಡಿರೋದು.
ಅದೇ ಅವ್ರು ಕೇಳ್ತಿರೋದು, ಎಲ್ಲರೂ ಕೊಟ್ಟಿದ್ದೀರಾ ಅಂತ. 10 ಜನ ಬಂದಿದ್ದೀವಿ ಸ್ವಾಮಿ.
300 ರೂಪಾಯಿ ಕೊಟ್ಟ ಆ ರಸೀದಿಯಲ್ಲಿ 100 ಐತೆ.
ಕೇಳು ಅವ್ರನ್ನೇ.
ಗಾಬ್ರಲ್ಲ.
ನಮ್ ದುಡ್ಡು ಇಸ್ಕೊಂಡವ್ರೆ.
300.
ನಮ್ಗೆ
ಎಲ್ಲಮ್ಮ ಎಷ್ಟು ಬದಾನ ಅದ್ರಾಗ?
100 ಐತೆ.
ಅಯ್ಯೋ, 300 300 ಇಸ್ಕೊಂಡ್ರೆ ಸ್ವಾಮಿ.
ಮತ್ತೆ 300 ರೂಪಾಯಿ ಕೊಟ್ಟು ಮತ್ತೆ
ನಿನ್ಗೆ ಎಷ್ಟು ಕೊಟ್ಟೆ?
ನಾನು 200 ಕೊಟ್ಟು ನಾನು ಸಜದಾಗ 200 ಕೊಡಿಸ್ತೀಯ. ನಮ್ಮ ಅಂಗಡಿಯಿಂದ 400 ಕೊಟ್ಟಿದೀವಿ. ಅಲ್ಲೂ ರಸೀದಿ ಐತಿ, ಇಲ್ಲೂ ಐತಿ. ಇಬ್ಬರು ಜಗಳ ಮಾಡಿದ್ರು. ಒಬ್ರು ತೆಗಿಸ್ಕೊಳ್ರಿ, ನನ್ನ ಸೊಸೆನೇ ಲಗೇಜ್ ತಗ ಐತಿ ಅಂದ್ರೆ.
ಇಲ್ಲಿ 200 ಇದೆ, ನೀನು 300 ಕೊಟ್ಟೆ.